ಬಾಲಯ್ಯ ಅಖಂಡ ಭಾಗ ಎರಡು ಚಿತ್ರದ ಟ್ರೈಲರ್ ಈವೆಂಟ್ ಕಾರ್ಯಕ್ರಮ ಯಶಸ್ಸುಗೊಳಿಸಲು ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡರ ಮನವಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರ ಹೊರವಲಯದ ಚಿನ್ನಸಂದ್ರ ಗ್ರಾಮದ ಬಳಿ ತೆಲುಗು ಚಿತ್ರರಂಗದ ಪದ್ಮಭೂಷಣ್ ನಂದಮೂರಿ ಬಾಲಕೃಷ್ಣ ಅಭಿನಯದ ಅಖಂಡ ಭಾಗ ಎರಡು ಚಿತ್ರದ ಟ್ರೈಲರ್ ಈವೆಂಟ್ ಕಾರ್ಯಕ್ರಮ ನವೆಂಬರ್ ಇಪ್ಪತ್ತೊಂದರಂದು ನಡೆಯಲಿದ್ದು, ಈ ವೇಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವ ಮೂಲಕ ಯಶಸ್ವಿಗೊಳಿಸುವಂತೆ ಚಿಕ್ಕಬಳ್ಳಾಪುರ ಜಿಲ್ಲಾ ಬಿಜೆಪಿ ಘಟಕದ ಅಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡರು ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ. ಚಿನ್ನಸಂದ್ರ ಗ್ರಾಮದ ಬಳಿ ಸಿದ್ಧಗೊಳ್ಳುತ್ತಿರುವ ಸ್ಥಳಕ್ಕೆ ಭೇಟಿ ನೀಡಿ ನಂತರ ವೇದಿಕೆಯ ಸ್ಥಳದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಹಿಂದೆ ನಂದಮೂರಿ ಡಾಕ್ಟರ್ ಎನ್ ಟಿ ರಾಮಾರಾವ್ ರವರು ಚಿಂತಾಮಣಿ ನಗರಕ್ಕೆ ಆಗಮಿಸಿದ್ದು, ಇದೀಗ ಅವರ ಪುತ್ರ ಹಿಂದೂಪುರದ ಶಾಸಕರು ಹಾಗೂ ತೆಲುಗು ಚಿತ್ರರಂಗದ ಪದ್ಮಭೂಷಣ್ ನಂದಮೂರಿ ಬಾಲಕೃಷ್ಣ ಅಭಿನಯದ ಅಖಂಡ ಭಾಗ ಎರಡು ಚಿತ್ರದ ಟ್ರೈಲರ್ ಈವೆಂಟ್ ಕಾರ್ಯಕ್ರಮಕ್ಕೆ ಲೆಜೆಂಡ್ ಬಾಲಯ್ಯ ಸೇರಿದಂತೆ ಚಿತ್ರದ ನಿರ್ದೇಶಕರು ಹಾಗೂ ಆ ಚಿತ್ರದ ಎಲ್ಲಾ ನಟನಟಿಯರು ಭಾಗವಹಿಸುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ಬಾಲಯ್ಯ ಅವರ ಅಭಿಮಾನಿಗಳು ಸೇರಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಸೀಕಲ್ ರಾಮಚಂದ್ರೇಗೌಡರು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಯುವ ಮುಖಂಡರಾದ ಗೋಪಲ್ಲಿ ರಘುನಾಥ ರೆಡ್ಡಿ, ಮಾಜಿ ಸಚಿವ ದಿವಂಗತ ಕೆ ಎಂ ಕೃಷ್ಣಾರೆಡ್ಡಿಯವರ ಪುತ್ರ ರಾಜಶೇಖರ ರೆಡ್ಡಿ, ಬಾಡಿ ಬಿಲ್ಡರ್ ಶ್ರೀನಿವಾಸ್, ಕರಿಯಪ್ಪಲ್ಲಿ ಸುರೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ Salman Pasha, I H M O live news, Chintamani.
Chikkaballapur ಜಿಲ್ಲೆ ಚಿಂತಾಮಣಿಯಲ್ಲಿ ಆಂಧ್ರಗೆ ಹತ್ತಿರವಾಗಿರ್ತಕ್ಕಂಥ ನಮ್ಮ ಜಿಲ್ಲೆ ಮತ್ತು ತಾಲೂಕು. ಈ ಒಂದು ಸಾಕಷ್ಟು ತೆಲುಗು ಪಿಕ್ಚರ್ಗಳಿಗೆ ನಮ್ಮ ಚಿಂತಾಮಣಿ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಭಾಗದಲ್ಲಿ ಆಂಧ್ರದಲ್ಲಿ ಯಾವ ಥರ ಫಿಲಮ್ ನೋಡ್ತಾರೆ ಅದೇ ಥರ ನಮ್ಮಲ್ಲಿ ಕೂಡ ಪಿಕ್ಚರ್ ನೋಡ್ತಕ್ಕಂಥದ್ದು. ತಿಂಗಳ ಹಿಂದ್ಗಡೆ ಪವನ್ ಕಲ್ಯಾಣ್ ಅವರು ಬಂದು ಇದೇ ಜಾಗದಲ್ಲಿ ಚಿಂತಾಮಣಿಯಲ್ಲಿ ಕಾರ್ಯಕ್ರಮ ಮಾಡಿದರು. ಅವರ ಕಾರ್ಯಕ್ರಮ ಬರ್ತ್ಡೇ ಕಾರ್ಯಕ್ರಮ ಬಂದಿದ್ದರು. ಆದರೆ ಬಾಲಕೃಷ್ಣ ಅವರು ಅಖಂಡ ಟೂ ಪಿಕ್ಚರ್ನ first time three D picture ಮಾಡಿದ್ದಾರೆ. ಎಲ್ಲ ಭಾಷೆಗಳಲ್ಲೂ ಈ ಪಿಕ್ಚರ್ ಮಾಡಿದ್ದಾರೆ. ಈ ಪಿಕ್ಚರ್ನ ಡಿಸೆಂಬರ್ ಐದನೇ ತಾರೀಕು ರಿಲೀಸ್ ಇದೆ. ಇಪ್ಪತ್ತೊಂದನೇ ತಾರೀಕು ಇದೇ ತಿಂಗಳು ಇಲ್ಲಿ ಟ್ರೈಲರ್ ಲಾಂಚ್ನ ಮಾಡೋಕ್ಕೆ ಬಾಲಯ್ಯರು ಬರ್ತಾ ಇದ್ದಾರೆ. ಅವ್ರ ಜೊತೆಗೆ ನಮ್ಮ ಕರ್ನಾಟಕದ ಶಿವರಾಜ್ ಕುಮಾರ್ ಅವರು ಬರ್ತಾ ಇದ್ದಾರೆ, ದುನಿಯಾ ವಿಜಯರು ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ಸಾಕಷ್ಟು ಸೀನಿಯರ್ ಆರ್ಟಿಸ್ಟ್ಗಳೆಲ್ಲ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಮಾಡೋದಕ್ಕೆ ಎಲ್ಲ ತಯಾರಿ ನಡೀತಾ ಇದೆ. ಇಪ್ಪತ್ತೊಂದನೇ ತಾರೀಕು ಸಾಯಂಕಾಲ ಆರು ಗಂಟೆ ಮೇಲೆ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತದೆ. ದಯಮಾಡಿ ಇಲ್ಲಿರ್ತಕ್ಕಂಥ ಎಲ್ಲ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ಅವರ ಫ್ಯಾನ್ಸ್ ಇರ್ಬೋದು, ಯುವಕರು ಇರ್ಬೋದು, ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತ ವಿನಂತಿ ಮಾಡ್ಕೋತೀನಿ.
ಇಲ್ಲಿ ಸಾಕಷ್ಟು ಸಾವಿರಾರು ಸೇರ್ತಕ್ಕಂಥ ಅವಕಾಶ ಇದೆ. ಒಂದು ಐವತ್ತು ಸಾವಿರಕ್ಕಿಂತ ಹೆಚ್ಚು ಸೇರ್ತಕ್ಕಂಥ ನಿರೀಕ್ಷೆ ಇದೆ. ಇಲ್ಲಿ ಜಾಗ ಕೂಡ ಒಂದು ಲಕ್ಷ ಸೇರ್ತಕ್ಕಂಥ ಜಾಗ ಇದೆ, ದೊಡ್ಡದಾಗಿದೆ, ಒಳ್ಳೆ ಜಾಗದಲ್ಲಿ ಸೆಲೆಕ್ಟ್ ಮಾಡಿದ್ದಾರೆ. ವಿಜೃಂಭಣೆ ನಡೀತಕ್ಕಂಥ ಕಾರ್ಯಕ್ರಮ ಒಳ್ಳೆಯದಾಗಲಿ. ಶತಮಾನಗಳಿಂದ ಈ ಚಿಂತಾಮಣಿಯಲ್ಲಿ ಈ ಒಂದು ತೆಲುಗು ಪಿಕ್ಚರ್ನ ಎನ್ ಟಿ ರಾಮಾರಾವ್ ಅವರು ಕೂಡ ಬಂದಿರತಕ್ಕಂಥ ಇದೆ, ಚಿರಂಜೀವಿ ಅವರು ಬಂದಿದ್ದಾರೆ, ಸಾಕಷ್ಟು ಸಾರಿ ಬಾಲಕೃಷ್ಣ ಅವರು ಬಂದಿದ್ದಾರೆ. ಈಗ ಹೊಸದಾಗಿ ಒಳ್ಳೆ ಟೆಕ್ನಾಲಜಿಯಲ್ಲಿ ಇರ್ತಕ್ಕಂಥ ಪಿಕ್ಚರ್ಗಳು ಪವನ್ ಕಲ್ಯಾಣ್ ಅವರು ಬಂದಿದ್ದಾರೆ. ಬಾಲಕೃಷ್ಣ ಫಸ್ಟ್ ಟೈಮು ಈ ಒಂದು ಕಾರ್ಯಕ್ರಮಕ್ಕೆ ಚಿಂತಾಮಣಿಗೆ ದೊಡ್ಡ ಕಾರ್ಯಕ್ರಮಕ್ಕೆ ಅವರು ಬರ್ತಾ ಇದ್ದಾರೆ. ಅವರು ಬಂದು ಕೆ ಎಂ ಕೃಷ್ಣಾರೆಡ್ಡಿ ಅವರು ಮಿನಿಸ್ಟರ್ ಆಗಿದ್ರು, ಅವಾಗ ಮಿನಿಸ್ಟರ್ ಆಗಿರಲಿಲ್ಲ, ಎಲೆಕ್ಷನ್ಗೆ ಹೋಗಿ ಕ್ಯಾಂಪೇನ್ಗೆ ಬಂದಿದ್ರು ಅನ್ಸುತ್ತೆ, ಬಂದಿದ್ರು.
Nineteen eighty three.
ಈಗ ಈ ಒಂದು ಪಿಕ್ಚರ್ಗಾಗಿ ಬರ್ತಾ ಇದ್ದಾರೆ. ಇದೊಂದು ಪ್ಯಾನ್ ಇಂಡಿಯಾ ಪಿಕ್ಚರು, ದೊಡ್ಡ ಮಟ್ಟಕ್ಕೆ ಪಿಕ್ಚರ್ ಮಾಡಿದ್ದಾರೆ. ಈ ಒಂದು ಪಿಕ್ಚರು ಚೆನ್ನಾಗಾಗಲಿ, ಸಕ್ಸಸ್ ಆಗಲಿ. ಇಲ್ಲಿರ್ತಕ್ಕಂಥ ನಮ್ಮ ಚಿಂತಾಮಣಿ ಭಾಗದವರು ಎಲ್ಲ ಯುವಕರು ಎಲ್ಲರೂ ಬಂದು ಇದು ಕಾರ್ಯಕ್ರಮ ಪಾಲ್ಗೊಳ್ಳಿ ಅಂತ ವಿನಂತಿ ಮಾಡ್ತಾರೆ. ಇಲ್ಲಿ ಸಾಕಷ್ಟು ಪಾರ್ಕಿಂಗ್ ಜಾಗ ಇದೆ, ಸಾಕಷ್ಟು ಕೂತ್ಕೊಳ್ಳೋಕೆ ನಿಲ್ಲಕ್ಕೆ ಜಾಗ ಇದೆ. ಸಿಕ್ಕಾಪಟ್ಟೆ ದೊಡ್ಡ ಮಟ್ಟಕ್ಕೆ ಈ ಒಂದು ಬಯಲಿದೆ, ಜಾಗ ಇರ್ತಕ್ಕಂಥದ್ದು. ತೊಂದರೆ ಆಗಿಲ್ಲ. ಲಾಸ್ಟ್ ಟೈಮ್ ಕೂಡ ಸಾಕಷ್ಟು ಕಾರ್ಯಕ್ರಮ ಮಾಡಿ ಯಾವುದೂ ತೊಂದರೆ ಆಗಿಲ್ಲ. ಎಲ್ಲರೂ ಬಂದು ಸಾಕಷ್ಟು ಪಾಸುಗಳು ಕೊಟ್ಟಿದ್ದಾರೆ, ಪಾಸುಗಳು ತಗೊಳ್ಳಿ. ಯಾವುದೇ ಒಂದು ಗೊಂದಲ ಇದ್ದಿರ್ತಕ್ಕಂಥ ಬಂದು ವಿಶ್ರಾಂತಿಯಾಗಿ ಬಂದು ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ಒಳ್ಳೇದಾಗ್ಲಿ ಅಂತ ಹೇಳಿ.